ಎಂದಿಗೂ ನಾನು ಹೀಗೆ ಇರುವೆ ಎಂದು ನಗುವುದು ಹೀಗೆ ನಗುತ್ತಲಿರುವುದು ಆಡಿಸಿ ನೋಡು ಬೀಳಿಸಿ ನೋಡು ಗುರುಡಿ ಹೋಗದು ಗುಡಿಸಲೆಯಾಗಲಿ ಅರಮನೆಯಾಗಲಿ ಆಡಲೂ ಹಿರಿಯರ ಇರಲಿ ಕಿರಿಯರೇ ಬರಲಿ ಭೇದ ತೋರು ಗುಡಿಸಲೆಯಾಗಲೇ ಹಿರಿಯರೇ ಇರಲಿ ಕಿರಿಯರೇ ಬರಲಿ ಭೇದ ತೋರದು ಕಷ್ಟವೋ ಸುಖವೋ ಅಳುಕದೆ ಆಡಿ ತೋರುತ್ತಿರುವುದು ತೋಜುತ್ತಿರುವುದು ಆಡಿಸಿ ನೋಡು ಬೇಡಿಸಿ ನೋಡು ಹೋದರು ಮೈಯನೇ ಹಿಂಡಿ ನಂಗರು ಕಪ್ಪು ಸಿಹಿಯ ನೋಡುವುದು ಕೇಳುತ್ತಂಧದ ಪರಿ ಕೊಡುವುದು ತೇಯುತ ತಲೆತ್ತರು ಗಂಧದ ಪರಿಮಳ ತುಂಬಿ ಬರುವುದು ತಾನೇ ಮುರಿದರು ದೀಪವು ಮನೆಗೆ ಬೆಳಕ ತರುವುದು ದೀಪ ಬೆಳಕ ತರುವುದು ಆಡಿಸಿ ನೋಡು ಪೀಳಿಸಿ ನೋಡು ಉರುಳಿ ಹೋದರು ಆಡಿಸುವ ಕೈ ಚಳಕದಲ್ಲಿ ಎಲ್ಲ ಅಡಗಿದೆ ಆತನ ಕರುಣೇಲು ಜಿಲ್ಲುವವತೋ ಕುಣಿಸಿ ನಡೆಸಿದೆ ಆಡಿಸುವಾತನ ಕೈ ಚಳಕದಲು ಎಲ್ಲ ಅಡಗದೆ ಆತನ ಕರುಣೆಯು ಜೀವನ ತುಂಬಿ ಕುಣಿಸಿ ನಡೆಸಿದೆ ಆ ಕೈ ಸೋತರೆ ಗೊಂಬೆಯ ಕಚೆಯು ಕೊನೆಯಾಗುವುದೇ ಕೊನೆಯಾಗುವೇ ಆಡಿಸಿ ನೋಡು ಬಿಡಿಸಿ ನೋಡು ಎಂದಿಗೂ ನಾನೋಗಿರುವೆ ಎಂದು ನಗುವುದು ಹೀಗೆ ನಗುತ್ತಲಿರುವುದು ಆಡಿಸಿ ನೋಡು ಬೀಳಿಸಿ ನೋಡು ಉರುಳಿ